OM VYASA TV ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿನ ಮುದ್ರಾ ಯೋಗದ ಸಂಚಿಕೆಯಲ್ಲಿ ಯಾವ ವಿಶೇಷವಾದ ಮುದ್ರೆನ ತಿಳಿಸ್ತಾ ಇದ್ದೀನಪ್ಪ ಅನ್ನೋದಾದರೆ, ನೋಡಿ, ಈ ಮುದ್ರೆ ತುಂಬಾ ಅತ್ಯಧಿಕವಾದಂತಹ ವಿಶೇಷತೆಯನ್ನು ಹೊಂದಿದೆ. ಸೊ ಅದರಲ್ಲೂ ನಮ್ಮ ಇನ್ನರ್ ಥಾಟ್ಸ್ನ ಚೇಂಜ್ ಮಾಡುವಂಥ ಕೆಪಾಸಿಟಿ ಈ ಮುದ್ರೆಗೆ ಹೊಂದಿದೆ. ಸೊ ನೋಡಿ, ನಮಗೆ ಕಾನ್ಫಿಡೆಂಟ್ ಅನ್ನೋದು ತುಂಬಾ ಕಡಿಮೆ ಆದಾಗ ಆಗಿರ್ಬೋದು, ಬ್ರೀತಿಂಗ್ ವೇರಿಯೇಷನ್ಸ್ ಜಾಸ್ತಿ ಆಗ್ತಾ ಇರೋ ಟೈಮಲ್ಲಾಗಿರ್ಬೋದು, ಅಥವಾ ತುಂಬ ಭಯ ಆಗ್ತಾ ಇರುವಂಥ ಟೈಮಲ್ಲಾಗಿರ್ಬೋದು, ಅಥವಾ ಕೆಲವು ಸತಿ ಏನಾಗುತ್ತೆ ಅಂದರೆ ಏನು ಮಾತಾಡಬೇಕು ಅಂತ ಗೊತ್ತಾಗಲ್ಲ, ಸೊ ಅಂಥ ಟೈಮಲ್ಲಿ ಆಗಿರಬಹುದು. ಸೊ ಅಥವಾ ಇನ್ನೊಂದು ಸತಿ ಏನಾಗುತ್ತೆ ಅಂತಂದರೆ ಡ್ಯೂಯಲ್ ಡಿಸಿಷನ್ಸ್ ಇದ್ದಾಗ, ಅಂದರೆ ಏನಾದರೂ ಚಿಂತನೆಗಳು ನಮಗೆ ಎರಡು ಡಿಸಿಷನ್ಸ್ಗಳು ಕಾಡ್ತಾ ಇದ್ದು ಯಾವ್ದು ತೊಗೊಬೇಕು ಯಾವ್ದು ಮುಂದೆ ಮಾಡಬೇಕು ಅನ್ನೋದು ಒಂದು ಟೈಮಲ್ಲಿ ಆಗಿರಬಹುದು. ಸೊ ಅದೇ ರೀತಿಯಾಗಿ ಸೊ ನಿಮ್ಗೇನಾದರೂ ಅರ್ಜೆಂಟ್ ಅಂದರೆ ಈಗ ಕೆಲವೊಂದು ಕಾರ್ಯಗಳು ಬೇಗ ಬೇಗ ಆಗಬೇಕಾಗುತ್ತೆ, ನಿಮಗೆ ಲ್ಯಾಕ್ ಆಫ್ ಟೈಮ್ ಇರುತ್ತೆ, ಅಯ್ಯೋ ಆಗುತ್ತೋ ಇಲ್ವೋ, ಬೇಗ ಆಗುತ್ತೋ ಇಲ್ವೋ ಅಂತ ಒಂದು ಟೆನ್ಷನ್ಸ್ ಆಗ್ತಾ ಇರುತ್ತೆ. ಸೊ ಅಂಥ ಟೈಮಲ್ಲಿ ಆಗಿರಬಹುದು. ಅಥವಾ ನಾವೇನೋ ತಪ್ಪು ಮಾಡಿಬಿಟ್ಟಿರ್ತೀವಿ, ಯಾರೋ ಇವಾಗ ನಮ್ಮನ್ನು ಬಂದು ಬೈತಾರೆ, ಸೊ ಅಂಥ ಟೈಮಲ್ಲಿ ಆ ಭಯಕ್ಕಾಗಿರ್ಬೋದು. ಸೊ ಇದೆಲ್ಲ ಏನಾಗುತ್ತೆ ಅಂದರೆ ಸೈಕಲಾಜಿಕಲಿ ನಮ್ಮ ಒಂದು ಬಾಡಿ ಮೇಲೆ ತುಂಬಾ ಇಂಪ್ಯಾಕ್ಟ್ ಆಗುತ್ತೆ. ಸೊ ಅಂತಹ ಸಮಯದಲ್ಲಿ ಏನು ಮಾಡಬೇಕು ಅಂತಂದರೆ ಈ ಮುದ್ರೆನ ಬಳಸೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಬಾಡಿಯಲ್ಲಿ ಆಗುವಂತಹ ವೇರಿಯೇಷನ್ಸ್ ಆಗಿರ್ಬೋದು, ಹಾಗೆ ನಮ್ಮ ತಲೆಯಲ್ಲಿ ಆಗುವಂತಹ ವೇರಿಯೇಷನ್ಸ್ ಆಗಿರ್ಬೋದು, ಎಸ್ಪೆಷಲಿ ರಕ್ತ ಪರಿಚಲನೆಯಲ್ಲಿ ಆಗುವಂತಹ ವೇರಿಯೇಷನ್ನ ಈ ಒಂದು ಮುದ್ರೆಯ ಸಹಾಯದಿಂದ ಆ ಟೈಮ್ಗೆ ನಾವು ಬ್ಯಾಲೆನ್ಸ್ ಮಾಡಬಹುದು ಅನ್ನೋದು ಈ ಒಂದು ಮುದ್ರೆಯ ಒಂದು ಸಹಾಯಕಕಾರಿಯಾಗಿದೆ. ಹಾಗಾದರೆ ಈ ಮುದ್ರೆ ಯಾವುದಪ್ಪ, ಇದನ್ನು ಹೇಗೆ ಮಾಡೋದಪ್ಪ ಸೊ ಅನ್ನೋದಾದರೆ, ಸೊ ಆ ಮುದ್ರೆಯ ಹೆಸರೇ ಪಲ್ಲಿ ಮುದ್ರೆ ಅಂತನ್ಬಿಟ್ಟು. ನೋಡಿ, ಇದೊಂದು ವಿಶೇಷಕಾರಕವಾದ ಮುದ್ರೆ ಆಗಿದೆ. ಸೊ ಯಾಕಂದರೆ ನೋಡಿ, ನಮ್ಗೇನಾದ್ರೂ ಒಂದು ಆ ಅನಾಹುತಗಳಾಗುವಂಥ ಸಮಯದಲ್ಲಾಗಿರ್ಬೋದು, ನಮ್ಗೇನಾದ್ರು ಮುಂದೆ ಆಗುತ್ತೆ ಆತಂಕ, ಸ್ಟ್ರೆಸ್ಸು, ಭಯ ಇದೆಲ್ಲ ಬರುವಂತಹ ಟೈಮಲ್ಲಿ ಏನಾಗುತ್ತೆ ಅಂದರೆ, ಸೊ ನಮ್ಮ ಬಾಡಿ ಆ ಒಂದು ಯೋಚನೆಗಳ ಲಹರಿಗೆ ತಕ್ಕನಂಗೆ ವೇರಿಯೇಷನ್ಸ್ ಆಗ್ತಾ ಹೋಗುತ್ತೆ. ಸೊ ಅಂಥ ಸಮಯದಲ್ಲಿ ಸೊ ನೀವು ಈ ಮುದ್ರೆಯಲ್ಲಿದ್ದಾಗ ಏನಾಗುತ್ತೆ ಅಂತಂದರೆ ಯಾವುದೇ ಸಮಸ್ಯೆ ನಿಮ್ಮ ಬಾಡಿಗೆ ಅಫೆಕ್ಟ್ ಆಗಲ್ಲ. ಸೊ ಹಾಗಾಗಿ ಇದು ಒಂದು ಈ ಮುದ್ರೆಯ ವಿಶೇಷತೆ ಆಗಿದೆ. ಇನ್ನು ಈ ಪಲ್ಲಿ ಮುದ್ರೆನ ಎರಡು ರೀತಿಯಾಗಿ ಮಾಡಬಹುದಾಗಿದೆ. ಸೊ ಯಾವ ರೀತಿನಪ್ಪ ಅಂತನ್ನೋದಾದ್ರೆ, ಒಂದು, ನಿಮ್ಮ ಕೈಗಳನ್ನು ಮೊದಲಿಗೆ ಈ ಆಕಾರದಲ್ಲಿ ತರಬೇಕಾಗುತ್ತೆ. ನೋಡಿ, ಈ ಆಕಾರದಲ್ಲಿ ತಗೊಂಬಂದು ಸೊ ನಿಮ್ಮ ಕೈಗಳನ್ನು ಫಸ್ಟು ಒಂದು ಕೈನ ಎಡಗೈನ ಈ ರೀತಿಯಾಗಿ ಇಡಬೇಕಾಗುತ್ತೆ, ನಂತರ ಬಲಗೈನ ಈ ರೀತಿಯಾಗಿ ಮುಚ್ಚಬೇಕಾಗುತ್ತೆ. ಓಕೆನಾ? ಸೊ ಇದನ್ನು ಮಾಡಿ ನೀವು ಜಸ್ಟ್ ಈ ರೀತಿ ಇಟ್ಕೊಬೇಕಾಗುತ್ತೆ. ಸೊ ಅಂದರೆ ನಿಮ್ಗೆ ಏನಾದ್ರು ತುಂಬ ಭಯ ಆಗ್ತಿದೆ, ಆತಂಕ ಆಗ್ತಿದೆ, ನೆಕ್ಸ್ಟು ಏನಾಗುತ್ತೆ ಅನ್ನೋದು ಗೊತ್ತಾಗಲ್ಲ ಅಂಥ ಟೈಮಲ್ಲಿ ಸೊ ನೀವು ಈ ರೀತಿಯಾಗಿ ಇಟ್ಕೊಬೇಕಾಗುತ್ತೆ. ಸೊ ಇದನ್ನು ಎಡಮುಖವಾಗಿ ಅಲ್ದಿರ ನಿಮಗೆ ಏನಾದರೂ ಸಹಾಯ ಆಯಿತು ಅಂದರೆ ನಿಮಗೆ ಓಕೆ ಕಂಫರ್ಟಬಲ್ ಇಲ್ಲ ಇದು ಅಂದರೆ ನೀವು ಈ ರೀತಿಯಾಗೂ ಅದನ್ನು ಇಟ್ಕೊಬೋದಾಗಿದೆ. ಅಂದರೆ ಬಲಗೈನ ಈ ರೀತಿಯಾಗಿ ಇಟ್ಕೊಂಡು ಎಡಗೈನ ಅದ್ರ ಮೇಲೆ ಇಟ್ಕೊಂಡು ಈ ರೀತಿಯಾಗಿ ಇಟ್ಕೊಬಹುದಾಗಿದೆ. ಇದನ್ನ ಏನಂತ ಹೇಳ್ತೀವಿ ಅಂತಂದರೆ ಇದನ್ನ ಪಲ್ಲಿ ಮುದ್ರೆ ಅಂತ ಹೇಳ್ತೀವಿ. ಇದರ ಜೊತೆಗೆ ಮತ್ತೊಂದು ಪಲ್ಲಿ ಮುದ್ರೆ ಮತ್ತೊಂದು ರೂಪದಲ್ಲೂ ಇದೆ. ಅದು ಯಾವುದಪ್ಪ ಅನ್ನೋದಾದ್ರೆ ನೋಡಿ, ನಿಮ್ಮ ಕೈ ಬೆರಳುಗಳು ಏನಿದೆ ಸೊ ಅದನ್ನ ಈ ಒಂದು ಜಲತತ್ವನ ಹಾಗೆ ಇರಿಸ್ಬಿಡ್ಬೇಕು.
ಸೊ ನಂತರ ಈ ಒಂದು ಉಂಗುರದ ಬೆರಳು ಮತ್ತು ಅಗ್ನಿ ಬೆರಳು ಏನಿದೆ, ಸೊ ಇದನ್ನ ಈ ರೀತಿಯಾಗಿ ಮಾಡಬೇಕು. ಇನ್ನು ಈ ಎರಡು ಬೆರಳುಗಳೇನಿದೆ ಇದನ್ನ ಈ ರೀತಿಯಾಗಿ ಉಲ್ಟಾ ಮಾಡಬೇಕು ನೋಡಿ, ಈ ಥರ. ಸೊ ಇದನ್ನ ಅಥವಾ ಹಿಂಗಾದ್ರೂ ಮಾಡ್ಬೋದು ಅಥವಾ ಈ ಥರನಾದ್ರೂ ಮಾಡ್ಬೋದು ಒಳಮುಖ ಆಗಿ. ನೋಡಿ, ಹಿಂಗೆ ಇಟ್ಕೊಂಡಾಗ ಪಲ್ಲಿ ಮುದ್ರೆ ಅಂತ ಹೇಳ್ತಾರೆ. ನೋಡಿ, ಇದರ ವಿಶೇಷತೆ ಏನು ಅಂತಂದ್ರೆ, ನಾವು ತುಂಬ ಚಿಕ್ಕ ಚಿಕ್ಕ ಮಕ್ಕಳು ಇದ್ದಾಗ ಏನಾಗ್ತಾ ಇತ್ತು ಅಂತಂದ್ರೆ, ಸ್ಕೂಲ್ಸಲ್ಲಿ ಏನಾದ್ರು ಕ್ವಶನ್ಸು ನಮಗೆ ಸರ್ರೋರು ಇವಾಗ ಕ್ವಶನ್ಸ್ ಕೇಳ್ತಾರೆ ಅಂದಾಗ ಭಯ ಆಗ್ತಾ ಇರುತ್ತಲ್ಲ, ಸೊ ಆಗ ಕ್ರಾಸ್ ಫಿಂಗರ್ಸ್ ಅಂತ ಹೇಳ್ತಿದ್ರು. ಈಗಲೂ ಕೆಲವಲ್ಲಿ ರೂಢಿಕೆ ಇದೆ, ಕ್ರಾಸ್ ಫಿಂಗರ್ಸ್ ಮಾಡಿ ಇಟ್ಕೋ ಅಂದರೆ ಭಯ ಆದಾಗ ಜಸ್ಟ್ ಹಿಂಗೆ ಮಾಡು, ಆಗ ಭಯ ಆಗಲ್ಲ ಅಂತನ್ಬಿಟ್ಟು. ಸೊ ಅದು ನೋಡಿ, ಕೆಲವೊಂದು ಕಡೆ ಒಂದು ಮೂಢನಂಬಿಕೆಯುಕ್ತವಾಗಿ ವಾಡಿಕೆ ಆಗಿರಬಹುದು, ಬಟ್ ಅದರಲ್ಲಿ ಏನಾಗುತ್ತೆ ಅಂದರೆ ಕೆಲವೊಂದು ಸತಿ ಸೈನ್ಸ್ ಅದು ಒಳಗೊಂಡಿರುತ್ತೆ. ನೋಡಿ, ಯಾವಾಗ ನಾವು ಈ ಥರ ಕ್ರಾಸ್ ಫಿಂಗರ್ ಮಾಡಿಬಿಟ್ಟು ಈ ರೀತಿಯಾಗಿ ಇಟ್ಕೊಂತೀವೋ ನಮ್ಮಲ್ಲಿ ಕಾನ್ಫಿಡೆಂಟ್ ಅನ್ನೋದು ಬಿಲ್ಡ್ ಆಗ್ತಾ ಹೋಗುತ್ತೆ. ರಕ್ತ ಪರಿಚಲನೆ ಏನು ಜಾಸ್ತಿ ಆಗ್ತಾ ಇರುತ್ತೆ ಆ ಭಯಕ್ಕೆ, ಆತಂಕಕ್ಕೆ, ಸೊ ಅದು ಕಂಟ್ರೋಲ್ ಆಗೋದಕ್ಕೆ ಸಹಾಯಕಾರಿಯಾಗಿದೆ. ಹಾಗೆ ಇನ್ನರ್ ಸ್ಟ್ರೆಂತ್ ಅಂತನ್ಬಿಟ್ಟು ಹೇಳ್ತೀವಿ. ನಮಗೆ ಒಳಮುಖವಾಗಿ ಒಂದು ಆತ್ಮವಿಶ್ವಾಸನ ಬಿಲ್ಡ್ ಮಾಡಿ ಧೈರ್ಯನ ಕೊಡೋದಕ್ಕೆ ಈ ಒಂದು, ಅಂದರೆ ಇದೊಂದು ಸೈಕಾಲಜಿಕಲಿ ಒಂದು ಬೆನಿಫಿಟ್ ಇರುವಂತಹ ಒಂದು ಮುದ್ರೆ ಇದಾಗಿದೆ. ಸೈಕಾಲಜಿಕಲಿ ಧೈರ್ಯ, ದೃಢತೆ, ಸಮತ್ವ, ಸೊ ಇದನ್ನೆಲ್ಲ ಕೊಡೋದಕ್ಕೆ ಒಂದು ಪಲ್ಲಿ ಮುದ್ರೆ ಸಹಾಯಕಾರಿಯಾಗಿದೆ. ಸೊ ನಾವೀಗ್ಲೂ ಕೆಲವೊಂದು ಸತಿ I got a so much of a feared and I got a cross finger. So ಅದನ್ನು ನಾವು ಕೆಲವೊಂದು ಇದರಲ್ಲೆಲ್ಲ ಕೇಳಿದ್ದೀವಿ, ಕೆಲವೊಂದು ಇಂಗ್ಲೀಷ್ ಮೂವೀಸಲ್ಲೆಲ್ಲ, ಅಂದರೆ ಇಂಗ್ಲೀಷು ಈ ಸೀರಿಯಲ್ಸು ಇದರಲ್ಲೆಲ್ಲನೂ ಏನಾಗುತ್ತೆ ಅಂತಂದರೆ ಕಿಡ್ಸ್ ಪ್ಲೇಯಿಂಗ್ ಇದರಲ್ಲೆಲ್ಲ ಏನಾಗುತ್ತೆ ಅಂದರೆ ಕ್ರಾಸ್ ಫಿಂಗರ್ಸ್ ಅನ್ನೋದು ಬರೋದು ನಾವು ನೋಡ್ತೀವಿ. ಸೊ ಅದು ಹೇಗೆ ಅಂತಂದರೆ ಅದು ಒಂದು ರೂಪದ ಮುದ್ರೆ ಆಗಿದೆ. ಸೊ ನಮ್ಮಲ್ಲಿ ಒಂದು ಸೈನ್ಸ್ ಆಧಾರಿತವಾಗಿ ಯಾವುದೇ ರೂಢಿ ಸಂಪ್ರದಾಯಗಳು ಯಾವುದೇ ಒಂದು ಇದ್ರೂ ಕೆಲವೊಂದು ಸೈನ್ಸ್ಗಳನ್ನ ಒಳಗೊಂಡಿರುತ್ತೆ ಅಂತ ಹೇಳ್ತಾ, ಸೊ ಈ ರೀತಿಯಾಗಿ ಪಲ್ಲಿ ಮುದ್ರೆನ ಈ ರೀತಿಯಾಗಿ ಮಾಡಬೇಕು. ಪಲ್ಲಿ ಮುದ್ರೆಯಿಂದ ಒಂದು ದೃಢತೆ, ಆತ್ಮವಿಶ್ವಾಸ, ಕಾನ್ಫಿಡೆಂಟು, ಸೊ ಎಲ್ಲನೂ ಬಲ ಮತ್ತು ಇನ್ನರ್ ಸ್ಟ್ರೆಂತ್ನಿಂಗು ಅದೆಲ್ಲನೂ ಈ ಪಲ್ಲಿ ಮುದ್ರೆಯಲ್ಲಿ ಸಿಗುತ್ತೆ ಅಂದಾಗ ಆತಂಕತೆ, ಹಾಗೆ ಸ್ಟ್ರೆಸ್ಸು, ಸೊ ಹಾಗೆ ನಿಮ್ಗೆ ಏನಾದ್ರು ವಿಚಾರವಾಗಿ ಕೆಲವೊಂದು ಡ್ಯುಯಲ್ ಮೆಂಟಾಲಿಟಿ ಇತ್ತು ಅನ್ನೋ ಟೈಮಲ್ಲಿ ನೀವು ಈ ಮುದ್ರೆಗಳನ್ನು ಉಪಯೋಗಿಸಿ ಆ ಒಂದು ಪ್ರೆಸೆಂಟ್ ಸಮಯದ ಒಂದು ಪ್ರಾಬ್ಲಮಿಂದ ಆಚೆ ಬನ್ನಿರಿ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯಲ್ಲಿ ಪಲ್ಲಿ ಮುದ್ರೆಯನ್ನು ತೋರಿಸ್ತಾ ಈ ಸಂಚಿಕೆಯನ್ನು ಇಲ್ಲೇ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.